ಯಾರದೋ ಆಸ್ತಿಯನ್ನು ಇನ್ಯಾರೋ ರಿಜಿಸ್ಟರ್ ಮಾಡಿಸಿಕೊಂಡರು, ನಿವೇಶನ ಖರೀದಿಸಿದವರಿಗೆ ವಂಚನೆ ಮಾಡಿದರು ಎಂಬಂತಹ ಸುದ್ದಿಗಳನ್ನು ನೀವೆಲ್ಲ ಕೇಳಿಯೇ ಇರುತ್ತೀರಿ. ಇಂಥದ್ದಕ್ಕೆಲ್ಲ ಕಡಿವಾಣ ಹಾಕಲು ರಾಜ್ಯ ಸರ್ಕಾರ ಹೊಸ ಹೆಜ್ಜೆ ಇರಿಸಿದೆ. ಅದೇ Bhoo Suraksha Yojane. ರಾಜ್ಯದ ಎಲ್ಲ ಸ್ಥಿರಾಸ್ತಿ ದಾಖಲೆಗಳನ್ನು ಒಂದೇ ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿ ಸಂಗ್ರಹಿಸುವ ಯೋಜನೆ ಇದು. ನ್ಯಾಯಾಲಯದ ವ್ಯಾಜ್ಯಗಳು ಮತ್ತು ನೋಂದಣಿ ಪ್ರಕ್ರಿಯೆಗಳಿಗೆ ಡಿಜಿಟಲ್ ರೂಪದಲ್ಲಿ ದಾಖಲೆಗಳನ್ನು ಲಭ್ಯವಾಗುವಂತೆ ಮಾಡಲಿದೆ ಈ ಯೋಜನೆ. ಕಂದಾಯ ಇಲಾಖೆ, ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಸಹಯೋಗದಲ್ಲಿ ಈ ಉಪಕ್ರಮವನ್ನು ಅನುಷ್ಠಾನಕ್ಕೆ ತರಲಾಗುತ್ತಿದೆ. ಇದು ಪೂರ್ಣ ಪ್ರಮಾಣದಲ್ಲಿ ಜಾರಿಯಾದರೆ ಭೂ ಕಬಳಿಕೆ ಮತ್ತು ಭೂಮಿ ಖರೀದಿ ಮಾರಾಟದಲ್ಲಿನ ವಂಚನೆಗಳಿಗೆ ಸಂಪೂರ್ಣವಾಗಿ ಕಡಿವಾಣ ಬೀಳುತ್ತದೆ ಎಂಬುದು ಸರ್ಕಾರದ ಪ್ರತಿಪಾದನೆ. Bhoo Suraksha Yojane ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ತಿಳಿದುಕೊಳ್ಳುವುದಕ್ಕೂ ಮುನ್ನ ಭೂ ಕಬಳಿಕೆ ಮತ್ತು ಮಾರಾಟದ ಹೆಸರಿನಲ್ಲಿ ಹೇಗೆ ವಂಚಿಸಲಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಬೆಂಗಳೂರು ವಿಶೇಷ ಜಿಲ್ಲಾಧಿಕಾರಿಯಾಗಿದ್ದ IAS ಅಧಿಕಾರಿ ವಾಸಂತಿ ಅಮರ್ ಅವರು ಭೂ ಕಬಳಿಕೆಯಲ್ಲಿ ಭಾಗಿಯಾದ ಪ್ರಕರಣವನ್ನು ಇದಕ್ಕೆ ಉದಾಹರಣೆಯಾಗಿ ನೋಡಬಹುದು. ಬೆಂಗಳೂರು ಉತ್ತರ ತಾಲೂಕಿನ ಯಶವಂತಪುರ ಹೋಬಳಿಯ ಕೊಡಿಗೆಹಳ್ಳಿ ಗ್ರಾಮದ ಸರ್ವೆ ನಂಬರ್ 86ರ ಜಮೀನಿನ ಪ್ರಕರಣ ಇದು. ಇದು ಸರ್ಕಾರಿ ಗೋಮಾಳ. 1998ರಲ್ಲಿ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯು ಈ ಜಮೀನನ್ನು ಸ್ವಾಧೀನಕ್ಕೆ ತೆಗೆದುಕೊಂಡಿತ್ತು. ಆದರೆ ಈ ಜಾಗ ತಮ್ಮದು ಎಂದು ನಾಲ್ವರು ಜಿಲ್ಲಾಧಿಕಾರಿಗೆ ಅರ್ಜಿ ಸಲ್ಲಿಸುತ್ತಾರೆ. ದರಖಾಸ್ತು ಭೂಮಿ ಮಂಜೂರಾತಿ ದಾಖಲೆಯನ್ನು ಫೋರ್ಜರಿ ಮಾಡಿರುತ್ತಾರೆ ಎಂಬುದನ್ನು ಜಿಲ್ಲಾಧಿಕಾರಿ ಕಂಡುಕೊಳ್ತಾರೆ. ಆ ಮೂಲಕ ಈ ಅರ್ಜಿಯನ್ನು ಜಿಲ್ಲಾಧಿಕಾರಿ ತಿರಸ್ಕರಿಸ್ತಾರೆ. ಈ ನಾಲ್ವರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸ್ತಾರೆ. ತಿರುಚಿದ ದಾಖಲೆ ಎಂಬುದು ಹೈಕೋರ್ಟ್ನಲ್ಲಿ ಸಹ ಸಾಬೀತಾಗುತ್ತದೆ. ಅವರ ವಿರುದ್ಧ 2007ರಲ್ಲೇ ಹೈಕೋರ್ಟ್ ತೀರ್ಪು ನೀಡುತ್ತೆ. ಆದರೆ ಇದೇ ನಾಲ್ಕು ಮಂದಿ 2015ರಲ್ಲಿ ಮತ್ತೆ ಜಿಲ್ಲಾಧಿಕಾರಿಗೆ ಅರ್ಜಿ ಸಲ್ಲಿಸ್ತಾರೆ. ಹಿಂದಿನ ತೀರ್ಪಿನ ಆಧಾರದಲ್ಲಿ ಅರ್ಜಿಯನ್ನು ಹಾಗೇ ಉಳಿಸ್ಕೊಳ್ತಾರೆ ಆ ಜಿಲ್ಲಾಧಿಕಾರಿ. ಇದು ಹೀಗೆ ಇರುತ್ತೆ. ಆದರೆ 2021ರಲ್ಲಿ ವಾಸಂತಿ ಅಮರ್ ಅವರು ಬೆಂಗಳೂರು ವಿಶೇಷ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸ್ತಾರೆ. ಈ ಸಂದರ್ಭದಲ್ಲಿ 2015ರ ಆ ಅರ್ಜಿಯನ್ನು ವಾಸಂತಿ ಅಮರ್ ಅವರು ಮರುಪರಿಗಣಿಸ್ತಾರೆ. ಆ ಮೂಲಕ 14 ಎಕರೆ ಜಮೀನನ್ನು ಈ ನಾಲ್ವರಿಗೆ ಮಂಜೂರು ಮಾಡ್ತಾರೆ. ಹೀಗೆ ನಕಲಿ ದಾಖಲೆ ಆಧಾರದಲ್ಲಿ ಪರಭಾರೆ ಮಾಡಿದ ಕಾರಣಕ್ಕೆ ವಾಸಂತಿ ಅಮರ್ ವಿರುದ್ಧ ಈಗ FIR ದಾಖಲಾಗಿದೆ.
Karnataka ಸರ್ಕಾರ ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂತಹ ಮೂಲ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡುವಂತಹ ಭೂಸುರಕ್ಷಾ ಯೋಜನೆಯನ್ನು ಕಳೆದ ವರ್ಷದಿಂದ ನಾವು ಆರಂಭ ಮಾಡಿದ್ದೇವೆ. ಹೋದ ವರ್ಷ ಸುಮಾರೊಂದು 30 ತಾಲೂಕು, ಅಂದರೆ ಜಿಲ್ಲೆಗೆ ಒಂದು ತಾಲೂಕಂತೆ ಪೈಲಟ್ ಮಾಡಿ, ಈ ವರ್ಷ ಫೆಬ್ರವರಿಯಿಂದ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲೂ ಕೂಡ ಆ ತಾಲೂಕು ಕಚೇರಿಗಳಲ್ಲಿ ಇರುವಂಥ ಮೂಲ ದಾಖಲೆಗಳಂದರೆ ಜಮೀನಿನ ಮಾಲೀಕತ್ವಕ್ಕೆ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂಥ ದಾಖಲೆಗಳನ್ನು ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ. ಸ್ಕ್ಯಾನಿಂಗ್ ಮಾಡೋದಷ್ಟೇ ಅಲ್ಲ, ಜನ ಅವುಗಳನ್ನ ಸಲೀಸಾಗಿ ಹುಡುಕೊಳ್ಳೋದಕ್ಕೆ ಸಾಧ್ಯ ಆಗಬೇಕು ಅಂತೇಳಿ ಅವುಗಳನ್ನು ಇಂಡೆಕ್ಸಿಂಗು ಮಾಡ್ತೇವೆ. ಅಂದರೆ ಯಾಕಂದರೆ ಹುಡ್ಕೋವಾಗ ನಮ್ಮ ಊರು, ಆ ಊರಿನಲ್ಲಿ ಯಾವ್ದ್ಯಾವ್ದು ದರಖಾಸ್ತಿದೆ, ಸೊ ಈ ರೀತಿಯಾದಂಥ ಕೆಲವು ಪ್ರಮುಖ ವರ್ಡ್ಸು ಅಂದರೆ ಗ್ರಾಮದ ಹೆಸರಿನಲ್ಲಿ ಎಲ್ಲ ಹುಡುಕ್ಬೋದು, ಆ ಗ್ರಾಮದಲ್ಲಿ ದರಖಾಸ್ತು ಯಾವ್ದ್ಯಾವ್ದಿದೆ ಅಂತ ಹುಡುಕ್ಬೋದು. ಈ ರೀತಿಯಾಗಿ ಇಂಡೆಕ್ಸಿಂಗು ಕೂಡ ನಾವು ಮಾಡ್ತಾ ಇದ್ದೇವೆ. ಸೊ ಸಂರಕ್ಷಣೆ ಮಾಡುವಂತಹದ್ದು ಹಳೆ ದಾಖಲೆಗಳು ನಮ್ಮ ಮೊದಲನೇ ಆದ್ಯತೆ. ಎರಡನೇದು ಏನಾಗುತ್ತೆ, ಈಗ ಸಾವಿರಾರು ಲಕ್ಷಾಂತರ ಕೇಸು ನಮ್ಮಲ್ಲಿ ಏನಂತ ಹೇಳಿದ್ರೆ ಕಡತ ಇಲ್ಲ, ಮೂಲ ಕಡತ ಇಲ್ಲ. ಈಗ ಇದರಲ್ಲಿ ಕೆಲವು ಒಂದು ಹಿಂದಿನ ಕಾಲದಲ್ಲಿ ಕಡತ ಇದ್ದೂ ಕಳೆದು ಹೋಗಿರುವಂಥ ಪ್ರಸಂಗಗಳು ಕೆಲವಿದಾವೆ, ಇಲ್ಲ ಅಂತಲ್ಲ. ಇನ್ ಕೆಲವು ಯಾರ್ಯಾರೋ ಬೋಗಸ್ ದಾಖಲೆಗಳು ಸೃಷ್ಟಿ ಮಾಡ್ಕೊಂಡ್ಬಿಟ್ಟು ಅವರು ಕ್ಲೈಮ್ ಮಾಡ್ತಾರೆ ನಿಮ್ಮಲ್ಲಿ ಮೂಲ ಕಡತ ಇಲ್ಲ ಅಂತೇಳಿ ಅಂತ. ಆ ಕಡತ ಯಾವತ್ತೂ ಇರ್ಲೇ ಇರ್ಲಿಲ್ಲ, ಇವರೇ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಇವತ್ತು ನ್ಯಾಯಾಲಯಕ್ಕೆ ಹೋಗಿ ವಾದ ಮಾಡ್ತಾರೆ, ಇಲ್ಲ ನೋಡಿ ಸ್ವಾಮಿ ನಮ್ಮ ಹತ್ರ ಇದೆ, ಅವ್ರ ಹತ್ರ ಅವ್ರು ಕಳ್ದಾಕಿದ್ರೆ ಅದಕ್ಕೆ ನಾವೇನ್ ತಪ್ಪು ಅಂತೇಳಿ ಹೇಳ್ಬಿಟ್ಟು ಇದು ಫ್ರಾಡ್ ಮಾಡೋದಕ್ಕೂ ಕೂಡ ದಾರಿ ಆಗ್ತಾ ಇದೆ. ಒಂದ್ ಕಡೆ ಫ್ರಾಡ್ ಬಿಟ್ಬಿಡಿ, ಇನ್ನೊಂದ್ ಕಡೆ ಜೆನ್ಯೂನ್ ಆಗಿ ನಿಜವಾಗಿ ಕೆಲವು ಕಡತಗಳು ಕಳೆದೋಗಿದ್ದಾವೆ. ಅವುಗಳಿಂದ ಇವತ್ತು ಎಷ್ಟೋ ಜನಗಳಿಗೆ ಹಕ್ಕು ನಾವು ಕೊಡೋದಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಮೂಲ ಕಡತ ಇಲ್ಲ. ಮೂಲ ಕಡತ ಇಲ್ಲದೆ ಇರೋದ್ರಿಂದ ಎಲ್ಲ ಒಂದು ಕಡೆ ಅವರ ಮಾಲೀಕತ್ವಕ್ಕೆ ಒಂದು ರೀತಿ ಕುತ್ತು ಬಂದಿದೆ ಇವತ್ತು. ಯಾಕಂದ್ರೆ ಮೂಲ ಕಡತ ಇಲ್ಲ, ಹಂಗಾಗಿ ಅವ್ರ ಮಾಲೀಕತ್ವದ ಮೇಲೆ ಒಂದು ಪ್ರಶ್ನೆ ತೂಗು ಗುತ್ತಿ ಆಡ್ತಾ ಇರೋದ್ರಿಂದ ಅವರ ಹಕ್ಕುಗಳಿಗೂ ಕೂಡ ಇದರಿಂದ ಬಾಧ್ಯತೆ ಆಗಿದೆ. ಮೂರನೇದು, ನಮ್ಮಲ್ಲಿ ಉದ್ದೇಶಪೂರ್ವಕವಾಗಿನೋ ಅಥವಾ ಅಚಾತುರ್ಯದಿಂದನೋ ಈ ಕಡತಗಳು ಎಲ್ಲಿಡಬೇಕು ಅಲ್ಲಿಡೋದಿಲ್ಲ, ಬೇರೆ ಎಲ್ಲೋ ಕಡೆ ಇಟ್ಬಿಡ್ತಾರೆ. ಸೊ ಇದ್ರೂ ಕೂಡ ಇಲ್ಲ ಅಂತ ಪ್ರಶ್ನೆ ಬಂದ್ಬಿಡುತ್ತೆ. ಇದೇ ದಾಖಲೆ, ಆದ್ರೆ ಯಾವ ಶೆಲ್ಫಲ್ಲಿ ಇರಬೇಕು ಆ ಶೆಲ್ಫಲ್ಲಿ ಇಲ್ಲ, ಯಾವ ಊರ್ನ ಕೆಳಗಡೆ ಇರಬೇಕು ಅಲ್ಲಿಲ್ಲ, ಬೇರೆ ಎಲ್ಲೋ ಇಟ್ಬಿಟ್ಟಿದ್ದಾರೆ. ಈಗ ಆ ಜನ ಬಂದು ಕೇಳಿದ್ರೆ ಇಲ್ಲ ನಿಮ್ದು ಕಡತ ಇಲ್ಲ ಅಂತ ಹೇಳ್ತಾರೆ. ಸೊ ಈ ಮಿಸ್ಪ್ಲೇಸ್ಡ್ ಅಂದ್ರೆ ತಪ್ಪು ಜಾಗಗಳಲ್ಲಿ ಕಡತಗಳನ್ನ ಇಡೋದ್ರಿಂದನೂ ಕೂಡ ಜನಕ್ಕೆ ತೊಂದರೆ ಆಗ್ತಾ ಇದೆ. ಈಗ ಅದು ಎಲ್ಲೋ ರಾಂಗ್ ಪ್ಲೇಸ್ ಅಲ್ಲಿ ಇದ್ರೆ ಸಿಗೋದಿಲ್ಲ, ಅದು ಸಿಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಕಡತ ಇಲ್ಲ ಅನ್ನೋ ಪ್ರಶ್ನೆ ಬರ್ತದೆ. ಈಗ ನಾವು ಸ್ಕ್ಯಾನಿಂಗ್ ಮಾಡುವಾಗ ಏನಾಗುತ್ತೆ, ಇಡೀ ರೆಕಾರ್ಡ್ ರೂಮ್ ಸ್ಕ್ಯಾನ್ ಮಾಡೋದ್ರಿಂದ ರಾಂಗ್ ಲೊಕೇಶನ್ ಅಲ್ಲಿ ಇದ್ರೂ ಕೂಡ ನಮ್ಗೆ ಸಿಕ್ಬಿಡುತ್ತೆ. ಈಗ ಜನಕ್ಕೆ ಅವರ ಬೆರಳ ತುದಿಯಲ್ಲಿ ಅವರ ಬೆರಳ ತುದಿಯಲ್ಲಿ ನಮ್ಮ ಎಂಟೈರ್ ರೆಕಾರ್ಡ್ ರೂಮ್ ಅಲ್ಲಿರೋ ದಾಖಲೆಗಳು ಅವರ ಜನಗಳ ಕೂತಿದ ಕಡೆ ಇದೇ ಕುರ್ಚಿಯಲ್ಲಿ ಕೂತ್ಕೊಂಡು ನನ್ನ ಬೆರಳ ತುದಿಯಲ್ಲಿ ನಾನು ನನ್ನ ದಾಖಲೆ ಪಡ್ಕೊಳ್ಳೋ ಹಂಗೆ ಇರ್ಬೇಕು. ಹೇಗೆ ಮಾಡ್ತೀರಾ ಅಂತ ನೀವು ಕೇಳ್ಬೋದು. ಈ ಎಲ್ಲ ಸ್ಕ್ಯಾನ್ಡ್ ಡಾಕ್ಯುಮೆಂಟ್ ಅನ್ನ ನಾವು ಆನ್ಲೈನ್ ಅಲ್ಲಿ ಈಗ ಪಬ್ಲಿಷ್ ಮಾಡ್ತಾ ಇದ್ದೇವೆ. ಸೊ ನಿಮ್ಗೆ ನಿಮ್ಮ ರೆಕಾರ್ಡು ಬೇಕಾದ್ರೆ, ನಿಮಗೆ ನಿಮ್ಮ ದಾಖಲೆಯ ಒಂದು ಕಾಪಿ ಬೇಕಾದ್ರೆ ನೀವು ನಮ್ಮ ಆನ್ಲೈನ್ ಪೋರ್ಟಲ್ಗೆ ಹೋಗಿ, ಅಂದ್ರೆ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಆನ್ಲೈನ್ ಅಲ್ಲೇ ಅಪ್ಲೈ ಮಾಡ್ಬೋದು. ನಮ್ಮ ಕಚೇರಿಗೆ ಬರಬೇಕಾಗಿಲ್ಲ, ಯಾರಿಗೂ ಸಲಾಮ್ ಹೊಡಿಬೇಕಾಗಿಲ್ಲ. ಸೊ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು, ನಿಮ್ಮ ಕುರ್ಚಿಯಲ್ಲಿ ಕೂತ್ಕೊಂಡು, ನಿಮ್ಮ ಮೊಬೈಲಲ್ಲೇ ನೀವು ಇವತ್ತು ಸರ್ಟಿಫೈಡ್ ಕಾಪಿಯನ್ನ ತಗೊಳ್ಬೋದು.
ಭೂ ಸುರಕ್ಷಾ ಯೋಜನೆಯಡಿ ನಿಮ್ಮ ಜಮೀನಿಗೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಪರಿಶೀಲಿಸಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ನಾನೀಗ ನಿಮಗೆ ವಿವರಿಸ್ತೇನೆ. ಮೊದಲಿಗೆ ಗೂಗಲ್ಗೆ ಹೋಗಿ, ಗೂಗಲಲ್ಲಿ ವಿಂಡೋ ಓಪನ್ ಮಾಡಿ ಭೂ ಸುರಕ್ಷಾ ಎಂದು ಕೀ ಮಾಡಿ. ಕೀ ಮಾಡಿದ್ಮೇಲೆ ನಿಮಗೆ ಈ ರೀತಿ ಪೋರ್ಟಲ್ ಲಿಂಕ್ ತೋರಿಸುತ್ತೆ. ಈ ಲಿಂಕನ್ನು ಕ್ಲಿಕ್ ಮಾಡಿದರೆ ಈ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ಮೊಬೈಲ್ ಸಂಖ್ಯೆ ಅಂತ ಹೇಳಿದೆಯಲ್ಲ, ಅಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಕೀ ಮಾಡಬೇಕು. ಕೀ ಮಾಡಿದ್ಮೇಲೆ OTP ರಚಿಸಿ ಎಂದು ಕೇಳುತ್ತೆ. ಆ OTP ರಚಿಸಿ ಅನ್ನೋದನ್ನು ಕ್ಲಿಕ್ ಮಾಡಬೇಕು. ಈ ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಮೊಬೈಲ್ಗೆ OTP ಬಂದಿರುತ್ತೆ. ಆ OTPಯನ್ನು ಈ ಜಾಗದಲ್ಲಿ ನಮೂದಿಸಬೇಕು. ನಮೂದಿಸಿದ ನಂತರ ಲಾಗಿನ್ ಎಂದು ಕ್ಲಿಕ್ ಮಾಡಿದರೆ ಲಾಗಿನ್ ತೊಗೊಳುತ್ತೆ. ಲಾಗಿನ್ ಆದ ನಂತರ ಈ ರೀತಿ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ಸ್ಕ್ರಾಲ್ ಡೌನ್ ಮಾಡಿದರೆ ನಿಮ್ಮ ಎಲ್ಲ ವಿವರಗಳನ್ನ ಕೇಳುತ್ತೆ. ಹೆಸರು, ವಿಳಾಸ, ಮನೆ ವಿಳಾಸ ಎಲ್ಲವನ್ನ ಕೇಳುತ್ತೆ. ಆ ಎಲ್ಲವನ್ನು ನಮೂದಿಸಿದ ನಂತರ ಆ ವಿವರಗಳನ್ನು ಉಳಿಸಿ ಅಂತ ಕೇಳುತ್ತೆ. ಉಳಿಸಿ ಅನ್ನೋದನ್ನು ಕ್ಲಿಕ್ ಮಾಡಬೇಕು. ಈಗ ನಾನು ಉಳಿಸಿದ್ದೀನಿ, ಈ ಎಲ್ಲ ವಿವರ ಕ್ಲಿಕ್ ಆಗಿದೆ. ಜಿಲ್ಲೆ, ತಾಲೂಕು, ಹೋಬಳಿ, ನಂತರ ಗ್ರಾಮದ ಹೆಸರು, ನಂತರ ಜಮೀನಿನ ಸರ್ವೆ ನಂಬರ್ ಏನು ಬೇಕು ಅನ್ನೋದನ್ನು ಅಲ್ಲಿಗೆ ಹಾಕಿ ಹೊಸ ವಿನಂತಿಯನ್ನು ಕ್ರಿಯೇಟ್ ಮಾಡಿ ಅನ್ನೋದನ್ನು ಒತ್ತಬೇಕು. ಅದು ಒತ್ತಿದ ನಂತರ ಮತ್ತೆ ಕೇಳುತ್ತೆ, ಆಗ ಎಸ್ ಅನ್ನೋದನ್ನು ಒತ್ತಬೇಕು. ಆನಂತರ ಇಲ್ಲಿ ನೆಕ್ಸ್ಟ್ ಎಂದು ಇರುವ ಈ ಕ್ಲಿಕ್ ಬಟನನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದಾಗ ನೆಕ್ಸ್ಟು ಮುಂದಿನ ಪುಟಕ್ಕೆ ಹೋಗುತ್ತೆ. ಇಲ್ಲಿ ಯಾವ ರೀತಿ ಹುಡುಕ್ಬೋದು, ಏನೆಲ್ಲ ಹುಡುಕ್ಬೋದು ಅನ್ನೋ ವಿವರಣೆ ಇದೆ. ಅದನ್ನೆಲ್ಲ ಓದ್ಕೊಳ್ಳಿ ಒಮ್ಮೆ. ಆ ಓದ್ಕೊಂಡ ನಂತರ ನೀವು ಸರ್ವೆ ನಂಬರಲ್ಲಿ ಹೇಗೆ ಹುಡುಕ್ತೀರಿ, ಏನು, ಅಥವಾ ಗ್ರಾಮದಲ್ಲಿ ಶೋಧಿಸಿ ಅಂತ ಇಡೀ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟ ದಾಖಲೆಗಳು ಹುಡುಕ್ತೀರಾ ಏನು ಅಂತ ಕೇಳುತ್ತೆ. ನಾನೀಗ ಗ್ರಾಮದಲ್ಲಿ ಶೋಧಿಸಿ ಅನ್ನೋದನ್ನು ಕ್ಲಿಕ್ ಮಾಡ್ತಿದ್ದೇನೆ. ಇಲ್ಲಿ ಮತ್ತೆ ಜಿಲ್ಲೆ ಹೆಸರನ್ನು ಕೇಳುತ್ತೆ. ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಳ್ಬೇಕು. ಜಿಲ್ಲೆ ಆಯ್ಕೆ ನಂತರ ತಾಲೂಕನ್ನು ಆಯ್ಕೆ ಮಾಡ್ಕೊಳ್ಬೇಕು. ಆ ನಂತರ ಹೋಬಳಿಯನ್ನು ಆಯ್ಕೆ ಮಾಡಬೇಕು.
ಮುಂದಿನ ಹಂತದಲ್ಲಿ ಗ್ರಾಮದ ಹೆಸರನ್ನು ಹುಡುಕಿ ನಿಮ್ಮ ಹೆಸರನ್ನು ಸರಿಯಾಗಿ ಹಾಕಬೇಕು. ನಂತರ ಇಲ್ಲಿ ಆಲ್ ಫೈಲ್ ರಿಜಿಸ್ಟರ್ ಅಂತ ಇದೆ. ಇಲ್ಲಿ ನಾನು ರಿಜಿಸ್ಟರನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಮುಂದಿನ ಹಂತದಲ್ಲಿ ಸರ್ವೆ ನಂಬರನ್ನು ಹಾಕಬೇಕು. ನಂತರ ಹುಡುಕಿ ಅನ್ನೋದನ್ನು ಕ್ಲಿಕ್ ಮಾಡಿದ್ರೆ ಆ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳು ಬರುತ್ತೆ. ರಿಜಿಸ್ಟಾರ್ನಲ್ಲಿ 24 ದಾಖಲೆಗಳಿದೆ. ಇದರಲ್ಲಿ ಯಾವುದಾದ್ರೂ ಒಂದು ದಾಖಲೆಯನ್ನು ಕ್ಲಿಕ್ ಮಾಡಿ ಓಪನ್ ಮಾಡುವ. ನಾನೀಗ 1960 1961ನೇ ಸಾಲಿನ ಈ ದಾಖಲೆಯನ್ನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಇದರಲ್ಲಿ ಒಟ್ಟು 73 ಪುಟ ಇದೆ. ಈ ಜಮೀನಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ವಿವರಗಳಿದೆ, ಆ ವರ್ಷದ ರಿಜಿಸ್ಟಾರ್ನಲ್ಲಿ ಏನೆಲ್ಲ ದಾಖಲಾಗಿದೆ ಅನ್ನೋದು ಮಾಹಿತಿ ಇದರಲ್ಲಿ ಕಂಪ್ಲೀಟಾಗಿ ಬರ್ತಾ ಇದೆ. ಭೂ ಸುರಕ್ಷಾ ಯೋಜನೆಯ ಮೊದಲ ಹಂತದಲ್ಲಿ ಎಲ್ಲ ದಾಖಲೆಗಳ ಡಿಜಿಟಲೀಕರಣ ನಡೆಯುತ್ತಿದೆ. ಇದರಿಂದ ಭೂ ಕಬಳಿಕೆ, ಭೂಮಿ ಮಾರಾಟ ಮತ್ತು ಖರೀದಿ ಹೆಸರಿನಲ್ಲಿ ನಡೆಯುವ ವಂಚನೆಗಳಿಗೆ ಸ್ವಲ್ಪ ಮಟ್ಟದ ಕಡಿವಾಣ ಬಿದ್ದಿದೆ ಎಂದು ಸರ್ಕಾರ ಹೇಳುತ್ತಿದೆ. ಈ ಬಗ್ಗೆ ಜನರು ಏನು ಹೇಳ್ತಾರೆ ಅದನ್ನೂ ಸಹ ನಾವು ನೋಡೋಣ.
ಡಾಕ್ಯುಮೆಂಟಿಗೆ ಅದಕ್ಕೆ ಇದಕ್ಕೆ ಅತ್ತಮ್ಮನಿ ಇತ್ತಮ್ಮನಿ ಅಂತ ಹೇಳಿದಾಗ ನಾವು ಹೋದಾಗ ನಮಗೆ ಡಾಕ್ಯುಮೆಂಟು ಸರಿಯಾಗಿ ಸಿಗ್ತಿರಲಿಲ್ಲ. ಈಗ ಈಗ ಅದೆಲ್ಲ ನೋಡ್ತಾ ಈ ಕಾಯ್ದೆ ಬಂದ ಮೇಲೆ ಈ ಒಂದು ಆಯೋಜನೆ ಏನು ಮಾಡ್ತಾಯಿದ್ದಾರೆ, ಈ ಯೋಜನೆ ಏನು ಮಾಡ್ತಾಯಿದ್ದಾರೆ, ಇದು ಬಂದಾದ ಮೇಲೆ ನಮ್ಗೆ ಸ್ವಲ್ಪ ಅನುಕೂಲ ಆಗ್ತಾಯಿದೆ. ಇನ್ನು ಮುಂದೆ ಇನ್ನು ಮುಂದಕ್ಕೆ ನಮಗೆ ಕೋರ್ಟು ಇನ್ನೊಂದು ಏನೋ ಒಂದು ನ್ಯಾಯ ಸಿಗೋ ರೀತೀಲಿ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ ಈಗ.
ಕಂದಾಯ ದಾಖಲೆಗಳನ್ನು ತಿರುಚಿದ ಪ್ರಕರಣಗಳಲ್ಲೂ ಭೂ ಸುರಕ್ಷಾ ಯೋಜನೆ ಜನರ ನೆರವಿಗೆ ಬರಲಿದೆ. ಮೂಲ ದಾಖಲೆಗಳನ್ನು ತಿದ್ದಿರುವ ಸಂದರ್ಭದಲ್ಲಿ ಅವುಗಳನ್ನು ಸ್ಕ್ಯಾನ್ ಮಾಡುವಾಗಲೇ ವಿಧಿವಿಜ್ಞಾನ ಪರೀಕ್ಷೆಗೆ ಕಳಿಸಲಾಗುತ್ತದೆ. ಅದರ ಆಧಾರದಲ್ಲಿ ಕ್ರಮ ತೆಗೆದುಕೊಳ್ಳಲಾಗುತ್ತದೆ.
ಉದ್ದೇಶಪೂರ್ವಕವಾಗಿ ನಕಲಿ ಮಾಡುವಂತಹದ್ದು, ಫೋರ್ಜರಿ ಎಂಟ್ರಿಗಳನ್ನು ಮಾಡೋದು, ಮೂಲ ಕಡತದಲ್ಲಿ ಇಲ್ಲದೆ ಇರುವಂತಹದ್ದನ್ನ ತಿದ್ದುಬಿಟ್ಟು ಎಂಟ್ರಿ ಮಾಡುವಂತಹದ್ದು, ಮತ್ತೆ ಕೆಲವು ದಾಖಲೆಗಳಲ್ಲಿ ಪೇಜ್ಗಳನ್ನೇ ಸೇರಿಸೋದು, ಫೈಲ್ಗಳನ್ನೇ ಸೇರಿಸೋದು ದುರದೃಷ್ಟವಶಾತ್ ಅವ್ಯಾಹತವಾಗಿ ನಡೆದು ಬಂದಿದೆ ನಮ್ಮ ರಾಜ್ಯದಲ್ಲಿ, ಹಿಂದಿನಿಂದ ನಡೆದು ಬಂದಿದೆ. ಇವು ಇದರ ಹಾವಳಿ ನಾವು ಇದಕ್ಕೆ ಒಂದು ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಹಾವಳಿ ಇದೆ ಆಗ್ಬಿಟ್ಟಿದೆ. ಬೆಂಗಳೂರು ಸುತ್ತಮುತ್ತನೇ ಈ ನಕಲಿ ದಾಖಲೆಗಳನ್ನ ನಮ್ಮ ಕಡತಗಳಲ್ಲಿ ತಗೊಂಡು ಬಂದು ಒಂದು ಲೈನ್ ಸೇರಿಸ್ಬಿಡೋದು, ಅಥವಾ ಒಂದು ಪೇಜೇ ಸೇರಿಸ್ಬಿಡೋದು, ಅಥವಾ ಒಂದು ಮಂಜೂರಿ ದಾಖಲೆನೇ ಸೇರಿಸ್ಬಿಡೋದು, ಈ ತರ ಆಗಿ ಬಹುಶಃ ಲಕ್ಷಾಂತರ ಕೋಟಿ ರೂಪಾಯಿಗಳ ಮೌಲ್ಯದ ಜಮೀನುಗಳು ಇವತ್ತು ನಷ್ಟ ಆಗಿದ್ದಾವೆ. ಇವುಗಳೆಲ್ಲ ನಾವು ನ್ಯಾಯಾಲಯದಲ್ಲಿ ಸ್ವಾಮಿ ಇದು ನಕಲಿ ದಾಖಲೆ ಅಂತ ನಾವು ಹೇಳಿದ್ರು ಕೂಡ ನೋಡ್ರಿ ನಿಮ್ ಫೈಲಲ್ಲಿ ದಾಖಲೆ ಇದೆ, ಅವ್ರಿಗೆ ಖಾತೆ ಮಾಡಿಕೊಡಿ ಅಂತ ಆದೇಶ ಮಾಡ್ತಾರೆ. ಇವು ಸ್ವಾಮಿ ಇದು ನಕಲಿ ಅಂತ ನಾವು ಎಷ್ಟು ನಿವೇದನೆ ಮಾಡಿದ್ರು ಕೂಡ ಕೆಲವೊಂದು ಸಂದರ್ಭದಲ್ಲಿ ನ್ಯಾಯಾಲಯದಲ್ಲಿ ನಮ್ಮ ವಿರುದ್ಧವಾಗಿ ಆದೇಶಗಳು ಬಂದು ಇವತ್ತು ಆ ಫೋರ್ಜರಿ ಮಾಡಿ, ಫ್ರಾಡ್ ಮಾಡಿ, ಭೂಮಿಯನ್ನ ದಾಖಲೆಗಳನ್ನ ಸೃಷ್ಟಿ ಮಾಡಿ ಭೂಮಿಯನ್ನ ಲೂಟಿ ಮಾಡುವಂತಹದ್ದು ಸುಮಾರು ಕಡೆ ನಡೆದಿದೆ. ಸೊ ಈ ಸ್ಕ್ಯಾನಿಂಗ್ ಮಾಡೋದ್ರಿಂದ ಏನಾಗುತ್ತೆ, ಈಗ ಆಗಿದ್ದ ಅನಾಹುತ ಆಗೋಗಿದೆ, ಇನ್ನು ಮುಂದೆ ಈ ರೀತಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡೋದಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಮುಂದಕ್ಕೆ ಇದಕ್ಕೆ 100ಕ್ಕೆ 100 ನಾವು ಕಡಿವಾಣ ಹಾಕಬಹುದು. ಇನ್ ಮುಂದೆ ಈ ರೀತಿ ಫೋರ್ಜರಿಗಳು ಮಾಡೋದು, ನಕಲಿ ಮಾಡೋದು, ತಿದ್ದೋದು, ಇದಕ್ಕೆಲ್ಲದಕ್ಕೂ ಒನ್ ಟೈಮ್ ಅಲ್ಲಿ ನಾವು ಸಂಪೂರ್ಣ ಬ್ರೇಕ್ ಹಾಕುವಂತಹದ್ದು, ಕಡಿವಾಣ ಹಾಕುವಂತಹದ್ದಕ್ಕೂ ಕೂಡ ಈ ಸ್ಕ್ಯಾನಿಂಗ್ ಇಂದ ಅವಕಾಶ. ಇನ್ನ ಕೆಲವರು ಪ್ರಶ್ನೆ ಕೇಳ್ತಾರೆ, ಆಯ್ತು ಹಿಂದೆ ಎಲ್ಲ ಫೋರ್ಜರಿ ಮಾಡ್ಬಿಟ್ಟಿದ್ದಾರೆ, ಇದನ್ನ ಏನ್ ಮಾಡೋದು ಅಂತ. ಈಗ ನಾನು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಎಲ್ಲೇ ಅನುಮಾನ ಬಂದರೂ ಕೂಡ ಅದನ್ನ ವಿಧಿ ವಿಜ್ಞಾನ ಪ್ರಯೋಗಾಲಯ ಅಂದ್ರೆ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗೆ ರೆಫರ್ ಮಾಡಿ, ಎಲ್ಲೇ ಅನುಮಾನ ಬಂದ್ರೆ ಈ ದಾಖಲೆ ಮೂಲ ಹೌದಾ ಅಲ್ವಾ ಅನ್ನುವಂಥದ್ದು, ಆಮೇಲೆ ಅಥವಾ ಅಲ್ಲಿ ಏನಾದ್ರೂ ಹಿಂಗೆ ಅಲ್ಲಿ ಅಳಿಸ್ಬಿಟ್ಟು ಅದ್ರ ಮೇಲೆ ಬರ್ದಿದಾರ ಅಥವಾ ಒಂದ್ ಲೈನ್ ಎಕ್ಸ್ಟ್ರಾ ಸೇರಿಸಿದ್ದಾರೆ, ಇವೆಲ್ಲವನ್ನು ಕೂಡ ನೈಜತೆಯನ್ನ ಪತ್ತೆ ಮಾಡೋದಕ್ಕೆ ವಿಧಿವಿಜ್ಞಾನದಲ್ಲಿ ಕೆಲವು ದಾರಿಗಳಿದ್ದಾವೆ, ಕೆಲವು ಪದ್ಧತಿಗಳಿದ್ದಾವೆ. ಹಾಗಾಗಿ ಇಂಥದ್ದು ಏನೇ ಅನುಮಾನ ಬಂದರೂ ಕೂಡ ಆ ದಾಖಲೆಗಳನ್ನ ಈ ವಿಧಿವಿಜ್ಞಾನ ಪ್ರಯೋಗಾಲಯ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗೆ ಕಳಿಸಿ ಪರೀಕ್ಷೆ ಮಾಡಿಸಿ ಅವರಿಂದ ವರದಿ ತೆಗೆದುಕೊಂಡು ಅದು ನೈಜತೆ ಇದ್ರೆ ಅದನ್ನ ನೈಜತೆ ಅಂತ ಮಾಡುವಂತಹದ್ದು, ಇಲ್ಲದೆ ಹೋದ್ರೆ ಇದು ಫೋರ್ಜ್ಡು, ಇದು ನಕಲಿ ಅಂತ ಅಲ್ಲಿ ಅದನ್ನ ಪರ್ಮನೆಂಟ್ ಆಗಿ ಅದನ್ನ ತೆಗೆದಾಕ್ಬೇಕು. ಈ ಒಂದು ಸೂಚನೆಯನ್ನು ಕೂಡ ನಾನು ಅಧಿಕಾರಿಗಳಿಗೆ ಕೊಟ್ಟಿದ್ದೇನೆ.
ಈಗ ನಾನು ಇಲ್ಲಿ ನಿಂತಿರುವ ಜಾಗ ನೆಲಮಂಗಲ ತಾಲೂಕಿನ ಕೆರೆಕತ್ತಗನೂರು ಗ್ರಾಮದ ಒಂದು ಕೃಷಿ ಜಮೀನು. ಈ ಜಾಗವನ್ನು ಕಬಳಿಸುವ ಅಥವಾ ಇದನ್ನ ಈ ಜಾಗದ ದಾಖಲೆಗಳನ್ನು ತಿರ್ಚಿ ಕಬಳಿಸಿದ ರೀತಿ ಅಂತೂ ತುಂಬ ರೋಚಕವಾಗಿದೆ. ಇದರಲ್ಲಿ ಏನು ಮಾಡಿದೆ ಅಂದರೆ, ಈ ಜಾಗದ ಮೂಲ ಮಾಲೀಕನ ಹೆಸರು ನಾಗಯ್ಯ ಅಂತ. ಆತನಿಗೆ ಒಬ್ಬ ತಮ್ಮ ಇರ್ತಾನೆ, ಅವನ ಹೆಸರು ನಿಂಗಯ್ಯ ಅಂತ. ಈ ಜಾಗ ವಿಭಾಗ ಆಗಿ ನಾಗಯ್ಯನಿಗೆ 20 ಎಕರೆ ಸುಮಾರು ಬಂದಿರುತ್ತೆ, ನಿಂಗಯ್ಯನಿಗೆ 20 ಎಕರೆ ಸುಮಾರು ಬಂದಿರುತ್ತೆ. ಆದರೆ ನಾಗಯ್ಯ ಅಕಾಲಿಕವಾಗಿ ತುಂಬ 35 ವರ್ಷ ಯಂಗ್ ಏಜ್ನೆಲ್ಲ ಸತ್ತೋಗ್ಬಿಡ್ತಾರೆ, ಮೃತಪಡ್ತಾರೆ. ಆಗ ಏನು ಮಾಡ್ತಾನೆ ನಿಂಗಯ್ಯ, ನಾಗಯ್ಯನ ಹೆಸರಲ್ಲಿದ್ದಂತಹ ದಾಖಲೆ ಇದೆಯಲ್ಲ, ಅದ್ರ ಮೇಲೆ ನಾಗಯ್ಯ ಅಂತ ಇದ್ದಿದ್ದರ ಮೇಲ್ಗಡೆ ಗೆರೆ ಇರುತ್ತಲ್ಲ, ಆ ಗೆರೆಯನ್ನ ಬ್ಲೇಡ್ನಲ್ಲಿ ಕೆರೆದು ಸೊನ್ನೆ ಥರ ಮಾಡಿ ನಿಂಗಯ್ಯನ್ನ ಕಾಣುವ ರೀತಿಯಲ್ಲಿ ಮಾಡ್ಕೊಳ್ತಾನೆ. ಇದನ್ನೇನು ಮಾಡ್ತಾರೆ, ಇಲ್ಲಿರುವ ವಿಲೇಜ್ ಅಕೌಂಟೆಂಟು ಸಹ ಇದರಲ್ಲಿ ಇನ್ವಾಲ್ವ್ ಆಗಿ ಸರ್ಕಾರದ ಮೂಲ ದಾಖಲೆಯಲ್ಲೂ ತಿತ್ತಾರೆ.
ನಾಗಯ್ಯನ ಮಗಳು ಮತ್ತು ಮೊಮ್ಮಕ್ಕಳು ಇದ್ರ ಮೇಲೆ ಪ್ರಕರಣ ಹಾಕ್ತಾರೆ. ನಿಂಗಯ್ಯನ ಮೇಲೆ ಪ್ರಕರಣ ಹಾಕಿ ಅದು ಈ ಕೋರ್ಟಲ್ಲಿ, ತಹಶೀಲ್ದಾರ್ ಕೋರ್ಟಲ್ಲಿ ಇವರ ವಿರುದ್ಧ ಆಗತ್ತೆ, ಜಿಲ್ಲಾಧಿಕಾರಿ ಕೋರ್ಟಲ್ಲಿ ಇವ್ರ ವಿರುದ್ಧ ಆಗುತ್ತೆ, ಹೈಕೋರ್ಟಲ್ಲಿ ಹೋಗುತ್ತೆ. ಹೈಕೋರ್ಟಲ್ಲಿ ಏನು ಕೇಳ್ತಾರೆ ಇವರು, ಈ ದಾಖಲೆಯನ್ನು ತಿದ್ದಲಾಗಿದೆ, ಮೂಲ ದಾಖಲೆಯನ್ನು ತಿದ್ದಲಾಗಿದೆ, ಅಲ್ಲಿ ನಿಂಗಯ್ಯ ಅಂತ ಸೊನ್ನೆ ಸುತ್ತಿರೋದು ಇಂಕ್ ಬೇರೆ ಇದೆ, ಮತ್ತೆ ಬ್ಲೇಡ್ನಲ್ಲಿ ಕೆರೆದಿರುವ ಹೆಸರನ್ನು ಕೆರೆದಿರೋದು ಮೂಲ ದಾಖಲೆ ಸ್ಪಷ್ಟವಾಗಿ ಕಾಣ್ತಾ ಇದೆ, ಇದನ್ನ ಫಾರೆನ್ಸಿಕ್ ರಿಪೋರ್ಟಿಗೆ ಕೊಡಿ ಅಂತ ಕೇಳ್ತಾರೆ. ಆದರೆ ಇದ್ರ ಮಧ್ಯೆ ಏನಾಗುತ್ತೆ, ಇದರಲ್ಲಿ ಭೂಮಾಫಿಯಾದವ್ರು ಇನ್ವಾಲ್ವ್ ಆಗಿ, ರೌಡಿಗಳೆಲ್ಲ ಇನ್ವಾಲ್ವ್ ಆಗಿ ಒತ್ತಡ ಹಾಕ್ತಾರೆ. ಒತ್ತಡ ಹಾಕಿದ ಕಾರಣಕ್ಕೆ ಅವರು ಕೇಸನ್ನು ವಾಪಸ್ ಪಡ್ಕೊಳ್ತಾರೆ. ಆದರೆ ಹೈಕೋರ್ಟಲ್ಲಿ ಏನಾಗಿರುತ್ತೆ, ಇವರು ಅಪ್ಲಿಕೇಶನ್ ಹಾಕಿ ಫಾರೆನ್ಸಿಕ್ ರಿಪೋರ್ಟ್ಗೆ ಅಥವಾ ಟೆಸ್ಟಿಗೆ ಕೊಡಿ ಅಂತ ಕೇಳಿ ಸುಮಾರು 2 ವರ್ಷ ಅದು ಕೇಸ್ ಹಿಯರಿಂಗಿಗೆ ಬರೋದಿಲ್ಲ. ಬಂದಿದ್ರೆ ಬಹುಶಃ ಫಾರೆನ್ಸಿಕ್ಗೆ ಹೋಗಿ ಬಂದಿದ್ದಿದ್ರೆ ಅದರಲ್ಲಿ ಈ ರೀತಿ ತಿದ್ದಲಾಗಿದೆ ಅಂತ ಗೊತ್ತಾಗಿದ್ರೆ ನಾಗಯ್ಯನ ಮಗಳು ಮತ್ತೆ ಮೊಮ್ಮಕ್ಕಳಿಗೆ ಈ ಜಾಗ ಬರ್ತಾ ಇತ್ತು. ಆದರೆ ಇದಾಗೋಕ್ಕೂ ಮುಂಚೆನೇ ಅವ್ರು ರಾಜಿ ಮಾಡ್ಕೊಂಡ್ಬಿಟ್ರು. ಈಗ ಈ ಕೇಸಿಗೂ ಭೂ ಸುರಕ್ಷಾ ಯೋಜನೆಗೂ ಏನು ಸಂಬಂಧ ಅಂತ ಕೇಳ್ತೀರಾ? ಏನಂತ ಹೇಳಿದ್ರೆ, ಭೂ ಸುರಕ್ಷಾ ಯೋಜನೆ ಒಳಗಡೆ ಈ ರೀತಿ ತಿದ್ದಲಾಗಿದೆ ಅಂತ ಡೌಟ್ ಬಂದ ಸಂದರ್ಭದಲ್ಲಿ ಸ್ವಯಂಚಾಲಿತವಾಗಿ ಅಧಿಕಾರಿಗಳು ಅದನ್ನ ಫಾರೆನ್ಸಿಕ್ ಟೆಸ್ಟ್ಗೆ ಕಳಿಸ್ಬೇಕಾಗತ್ತೆ. ಅಲ್ಲಿ ರಿಪೋರ್ಟ್ ಬಂದ್ರೆ, ಇದು ತಿದ್ದಲಾಗಿದೆ ಅಂತ ಬಂದ್ರೆ ಅದನ್ನು ಶಾಶ್ವತವಾಗಿ ದಾಖಲಾಗುವ ರೀತಿಯಲ್ಲಿ ಭೂ ಸುರಕ್ಷಾ ಪೋರ್ಟಲ್ನಲ್ಲಿ ದಾಖಲೆ ಮಾಡಿಬಿಡ್ತಾರೆ. ಈ ಪ್ರಕರಣ ನಡೆದ ಅವಧಿಯಲ್ಲಿ ಇಂತಹ ವ್ಯವಸ್ಥೆ ಇದ್ದಿದ್ರೆ ಬಹುಶಃ ಇವತ್ತಿಗೆ ನಾಗಯ್ಯನ ಮಗಳು ಮತ್ತೆ ಮೊಮ್ಮಗಳಿಗೆ ಈ ಜಮೀನು ಸಿಗ್ತಾ ಇತ್ತು. ಭೂ ವ್ಯಾಜ್ಯ ಪ್ರಕರಣಗಳಲ್ಲಿ ಕೋರ್ಟ್ಗಳಿಗೂ ಡಿಜಿಟಲ್ ರೂಪದಲ್ಲೇ ಭೂ ಸುರಕ್ಷಾ ಪೋರ್ಟಲ್ ಮೂಲಕ ದಾಖಲೆಗಳನ್ನು ಸಲ್ಲಿಸಬೇಕು ಅನ್ನೋದು ರಾಜ್ಯ ಸರ್ಕಾರದ ಪ್ರಸ್ತಾವ. ಈ ಪ್ರಸ್ತಾವವನ್ನು ಕೋರ್ಟ್ಗಳಿಗೂ ರಾಜ್ಯ ಸರ್ಕಾರ ಈಗಾಗಲೇ ಸಲ್ಲಿಸಿದೆ. ಆದರೆ ನ್ಯಾಯಾಲಯಗಳು ಈವರೆಗೂ ಒಪ್ಪಿಗೆ ನೀಡಿಲ್ಲ. ಒಂದೊಮ್ಮೆ ಒಪ್ಪಿಗೆ ನೀಡಿದರೆ ನ್ಯಾಯಾಲಯಗಳಿಗೆ ಕಂದಾಯ ಇಲಾಖೆಯ ಎಲ್ಲ ದಾಖಲೆ ಪ್ರತಿಗಳು ಡಿಜಿಟಲ್ ರೂಪದಲ್ಲಿ ಮತ್ತು ಅಸಲಿ ದಾಖಲೆಗಳಷ್ಟೇ ಸಲ್ಲಿಕೆ ಆಗುತ್ತೆ. ಇದರಿಂದ ನಕಲಿ ದಾಖಲೆಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿ ವಂಚನೆ ಮಾಡುತ್ತಿದ್ದಂತಹ ಭೂಮಾಫಿಯಾದ ತಂತ್ರಗಾರಿಕೆಗೆ ಸಂಪೂರ್ಣವಾಗಿ ಕಡಿವಾಣ ಬೀಳುತ್ತದೆ ಎಂಬುದು ನಿರ್ವಿವಾದ.
ಸೊ ಈಗ ಎಷ್ಟೋ ದಾಖಲೆಗಳು ನಾವು ತಾಲೂಕು ಕಚೇರಿಯಿಂದ ನ್ಯಾಯಾಲಯದವರು ಕೇಳಿ ತರಿಸ್ಕೋತಾರೆ, ಇನ್ ಕೆಲವು ಕಡೆ ಲೋಕಾಯುಕ್ತದವರು ಕೇಳಿ ತರಿಸ್ಕೊಳ್ತಾರೆ, ಇನ್ ಕೆಲವು ಕಡೆ AC ಕೋರ್ಟವರು ಕೇಳಿ ತರಿಸ್ಕೊಳ್ತಾರೆ. ಇನ್ನು ಮುಂದೆ ನಾವು ಈ ನ್ಯಾಯಾಲಯದವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೇವೆ, ನಿಮಗೆ ಏನೇ ಕಾಪಿ ಬೇಕಾದರೂ ನಾವು ಫಿಸಿಕಲ್ ಆಗಿ ದಾಖಲೆ ಕಳಿಸೋದಕ್ಕಿಂತ ಆನ್ಲೈನಲ್ಲೇ ನಿಮಗೆ ಕಳಿಸ್ಕೊಡ್ತೇವೆ, ಅದಕ್ಕನ್ನ ರಿಸೀವ್ ಮಾಡಿಕೊಳ್ಳುವಂತಹ ಸೌಲಭ್ಯವನ್ನ ನಿಮ್ಮ ಕೋರ್ಟ್ ವ್ಯವಸ್ಥೆಯಲ್ಲಿ ಮಾಡಿಕೊಳ್ಳಿ ಅಂತ ಅವ್ರಿಗೆ ಮಾಡಿದ್ದೇವೆ, ರಿಕ್ವೆಸ್ಟ್ ಮಾಡಿದ್ದೇವೆ. ಸೊ ಅವರು ಯಾವ ಕ್ಷಣದಿಂದ ಅವರು ನಮ್ಮ ದಾಖಲೆಗಳನ್ನ ಆನ್ಲೈನಲ್ಲಿ ರಿಸೀವ್ ಮಾಡ್ಕೊಳ್ಳುವಂತ ಸೌಲಭ್ಯ ಕೋರ್ಟ್ನವರು ಕ್ರಿಯೇಟ್ ಮಾಡ್ತಾರೆ, ಆವತ್ತಿಂದ ನಮ್ಮ ದಾಖಲೆಗಳನ್ನ ನೇರವಾಗಿ ಅವರಿಗೆ ಅದ್ರ ಮುಖಾಂತರನೇ ಕಳಿಸ್ಕೊಡ್ತೇವೆ. ಎರಡನೇದು ಅವ್ರಿಗೆ ಸಜೆಸ್ಟ್ ಮಾಡಿದ್ದೇವೆ, ನಿಮ್ಗೆ ಏನಾದ್ರೂ ದಾಖಲೆಯನ್ನ ಜಸ್ಟ್ ವೀಕ್ಷಣೆ ಮಾಡಬೇಕು ಅಂತ ಹೇಳಿದ್ರು ಕೂಡ ನಮ್ಮ ಈ ಎಲ್ಲಾ ಎಂಟೈರ್ ನಮ್ದು ಡಿಜಿಟಲ್ ಡೇಟಾಬೇಸ್ ಆಗಿರೋದ್ರಿಂದ ಎಲ್ಲಾ ದಾಖಲೆಗಳು ಕೂಡ ಆನ್ಲೈನ್ ಅಲ್ಲಿ ಲಭ್ಯ ಇರೋದ್ರಿಂದ ನೀವು ಕೂಡ ಕೋರ್ಟ್ನಲ್ಲಿ ಬೇಕಾದ್ರೆ ಆನ್ಲೈನ್ ಅಲ್ಲೇ ಓಪನ್ ಮಾಡಿ ನೋಡಬಹುದು ಅನ್ನುವಂಥ ಮಾಹಿತಿಯನ್ನು ಕೂಡ ಅವರ ಜೊತೆಗೆ ಹಂಚ್ಕೊಂಡಿದ್ದೇವೆ. ಸೊ ಇದು ಕೋರ್ಟ್ನವರ ರೆಸ್ಪಾನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಅವರು ಇದನ್ನ ಆನ್ಲೈನ್ ಅಲ್ಲಿ ವ್ಯೂವಿಂಗ್ ಆಪ್ಷನ್ ಅವ್ರು ಕ್ರಿಯೇಟ್ ಮಾಡ್ಕೊಂಡ್ರೆ ನಮ್ದಂತೂ ಅವ್ರಿಗೆ ಲಭ್ಯ ಇದೆ. ಎರಡನೇದು, ಅವ್ರಿಗೆ ನಮ್ದು ಸರ್ಟಿಫೈಡ್ ಕಾಪಿ ಬೇಕಾದ್ರೆ ಅದನ್ನು ಕೂಡ ನಾವು ಅವ್ರಿಗೆ ಆನ್ಲೈನ್ ಅಲ್ಲೇ ಕೊಡ್ತೀವಿ ಅಂತ ಅವ್ರಿಗೆ ಗಮನಕ್ಕೆ ತಂದಿದ್ದೇವೆ. ಅವರು ಅದನ್ನ ಆನ್ಲೈನ್ ಅಲ್ಲಿ ಸ್ವೀಕಾರ ಮಾಡ್ಕೊಳ್ಳೋದಕ್ಕೆ ತಯಾರಾದ ತಕ್ಷಣ ನಾವೆಲ್ಲ ಅವ್ರಿಗೆ ಆನ್ಲೈನ್ ಅಲ್ಲೇ ಇದನ್ನ ಒದಗಿಸ್ಕೊಡ್ತೇವೆ.
ಇಷ್ಟೆಲ್ಲ ವಂಚನೆ, ಅಕ್ರಮ ಪ್ರಕರಣಗಳ ನಡುವೆ ಭೂ ಸುರಕ್ಷಾ ಯೋಜನೆಯನ್ನು ರಾಜ್ಯ ಸರ್ಕಾರ ಈಗಾಗಲೇ ಜಾರಿಗೆ ತಂದಿದೆ. ಈ ಯೋಜನೆಯಿಂದ ಜನರಿಗೆ ಉಪಯೋಗ ಆಗಲಿದೆಯೇ? ಭೂ ಮಾಫಿಯಾಗಳಿಗೆ ಕಡಿವಾಣ ಬೀಳಲಿದೆಯೇ? ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ. ನಮಸ್ಕಾರ.